ಹಲೋ ಮಕ್ಕಳೇ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿ ಇಲ್ಲಿ ತನಕ ನಾನು ಬರೀ ಹತ್ತನೇ ತರಗತಿ ಸಂಬಂಧ ಹಾಗೆ ವಿಡಿಯೋಗಳನ್ನು ಮಾಡ್ತಿದ್ದೆ. ಇಂದು ನಾನು ಐದನೇ ತರಗತಿ, ಎಂಟನೇ ತರಗತಿ, ಒಂಬತ್ತು ಒಂಬತ್ತನೇ ತರಗತಿಯ ಮೌಲ್ಯಾಂಕನದ ಬಗ್ಗೆ ಕೆಲವೊಬ್ಬರು ಶಿಕ್ಷ ಕೆಲವೊಬ್ಬರು ಡೌಟ್ ಐತಿ, ಅದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದರೆ ಭಾಳಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತಪ್ಪದೆ ಸ್ಕಿಪ್ ಮಾಡಿ ನೋಡಿ. ಈ ಈ ವಿಷಯದ ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಪ್ಪ ಅಂತಂದ್ರೆ, ಐದನೇ ತರಗತಿ ಮತ್ತು ಎಂಟನೇ ತರಗತಿ ಹಾಗೂ ಒಂಬತ್ತನೇ ತರಗತಿ ಮೌಲ್ಯಾಂಕನದ ಬಗ್ಗೆ ಹೊಸ ರೂಲ್ಸ್ ಬಿಟ್ರು. ಅದನ್ನು ಯಾವ ಥರ ಎಕ್ಸಾಮ್ ನಡೆಸ್ತಾನೆ, ಯಾವ ಥರ ಮಾರ್ಕ್ಸು ಮತ್ತು ಫಲಿತಾಂಶ ಯಾವ ರೀತಿ ಹೊರಡಿಸ್ತಾನೆ ಅನ್ನೋದನ್ನು ಹೊರಡಿಸ್ತಾನೆ ಅನ್ನೋದನ್ನು ಐದನೇ ಸಪ್ರೇಟ್ ಸಪ್ರೇಟಾಗಿ ಹೇಳ್ತಾನೆ. ಅದನ್ನ ಅದನ್ನು ವಿಡಿಯೋದಲ್ಲಿ ಮೇಲೆ ಫೋಟೋ ಹಾಕಿ, ಅಂದ್ರೆ ಗೌರ್ಮೆಂಟ್ ಏನು ಇನ್ಸ್ಟ್ರಕ್ಷನ್ ಕೊಟ್ಟರು ನೋಡ್ರಿ, ಅದನ್ನು ಹೊರ ಅದನ್ನು ಬಿಟ್ಟಿದ್ದಲ್ಲದೆ ಮತ್ತು ನನ್ನ ಮಾತಿನಲ್ಲಿ ನಿಮ್ಗೆ ಅರ್ಥ ಆಗೋ ರೀತಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಬೆಂಬಲಿಸಿ ಅಂತ ಹೇಳ್ತಾ, ನಾನು ಹೇಳಿದ್ನಲ್ಲ, ಏನೇ ಹೇಳಿದ್ರು ಏನೇ ಹೇಳಿದ್ರು ಮುಂಚೆ ಒಂದು ಕೊಟೇಶನ್ ಮೂಲಕ ಪ್ರಾರಂಭ ಮಾಡ್ತೀನಿ. ಇವತ್ತಿನ ಕೊಟೇಶನ್ ಏನಪ್ಪ ಅಂತಂದ್ರೆ, "The power of concentration is only key key to the treasure of treasure house of knowledge." ಅಂದ್ರೆ ಕಾನ್ಸಂಟ್ರೇಷನ್ ಅಂದರೆ ಏಕಾಗ್ರತೆ, ಅಂದ್ರೆ ಏಕಾಗ್ರತೆ ಶಕ್ತಿ ಏನಪ್ಪ ಅಂತಂದ್ರೆ is only key to the treasure house of the knowledge. ಅಂದ್ರೆ ನಿಮ್ಗೆ ಏನಾರ ಜ್ಞಾನ ಬೆಳಿಬೇಕಾಗಿತ್ತು, ನೀವೊಂದು ನೀವು ಇದೊಂದು ಪುಸ್ತಕ ಐತಂದ್ರೆ ಈ ಪುಸ್ತಕದಲ್ಲಿರೋ ಜ್ಞಾನ ಏನಾದರೂ, ಈ ಪುಸ್ತಕದಲ್ಲಿರೋ ಇದ್ರ ಇದ್ರಾಗಿರೋ ನಾಲೆಜ್ ಎಲ್ಲಷ್ಟು ನಿಮ್ಮ ತಲೆಗೆ ಹೋಗಿ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ, ನಿಮ್ಮ ತಲೆಯಲ್ಲಿ ಗಾಡ್ರೇಜ್ ಥರ ತುಂಬಬೇಕಾಗಿತ್ತಪ್ಪ ಅಂತಂದ್ರೆ, ಒಂದೇ ಒಂದು ಮೆಥಡ್ ಏನಪ್ಪ ಅಂತಂದ್ರೆ ಏಕಾಗ್ರತೆ. ಏಕಾಗ್ರತೆಗೋಸ್ಕರ ಏಕಾಗ್ರತೆಯಿಂದ ಅಧ್ಯಯನ ಮಾಡಿದಾಗ ಮಾತ್ರ ನಮ್ಮ ನಮ್ಮಲ್ಲಿ ನಾಲೆಜ್ ಎಂಬುದು ಬರಕ್ಕೆ ಸಾಧ್ಯ. ನಾವೇನಾರ ಬರೀ ಔಪಚಾರಿಕವಾಗಿ ಚಂಚಲ ಮನಸ್ಸಿನಿಂದ ಏನಾರ ಅಧ್ಯಯನ ಮಾಡಿದಪ್ಪ ಅಂದ್ರೆ ನಮ್ಮ ಹತ್ರ ನಾಲೆಜ್ ಬರಕ್ಕೆ ಯಾವುದೇ ಯಾವುದೇ ಥರ ಸಾಧ್ಯ ಇಲ್ಲ. ನೀವು ಏನೇ ವಿಷಯನಾದರೂ ಕೂಡ, ಯಾವುದೇ ವಿಷಯನಾದರೂ ಕೂಡ ಏಕಾಗ್ರತೆ, ಸಮಚಿತ್ತ ಸಮಚಿತ್ತದಿಂದ ಅಧ್ಯಯನ ಮಾಡೋದು ಭಾಳ ಮುಖ್ಯ ಆಗುತ್ತೆ. ಯಾವ ಅದು ಸಹ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಫಾರ್ ಎಕ್ಸಾಂಪಲ್, ಸ್ವಾಮಿ ವಿವೇಕಾನಂದನವರು ಒಂದು ಲೈಬ್ರರಿಗೆ ಹೋಗ್ತಿರ್ತಾರೆ. ಲೈಬ್ರರಿಗೆ ಹೋದಲ್ಲಿ ಡೈಲಿ ಒಂದೊಂದು ಪುಸ್ತಕ ಎಕ್ಸ್ಚೇಂಜ್ ಮಾಡ್ಕೊಂತಿರ್ತಾರೆ. ಅಂದರೆ ಡೈಲಿ ಒಂದು ಬುಕ್ ಅಧ್ಯಯನ ಮಾಡೋದು, ವಾಪಸ್ ಇಟ್ಟು ಬರೋದು, ಡೈಲಿ ಒಂದು ಬುಕ್ ಅಧ್ಯಯನ ಮಾಡೋದು, ಇಷ್ಟು ಬರೋದು. ಆ ಲೈಬ್ರರಿಯನಿಗೆ ಅವರು ಡೈಲಿ ಒಂದು ಬುಕ್ ಇರ್ತಿರಲ್ಲ, ಡೈಲಿ ಒಂದು ಬುಕ್ ರೆಫರ್ ಮಾಡ್ತಾರೆ, ಓದ್ತಾರ ಅಂತೇಳಿ ಡೌಟ್ ಬಂದು ಒಂದಿನ ಕೇಳಿದಾಗ, ಅವರು ಎಲ್ಲೋ ಒಂದು ಬುಕ್ಕನ್ನು ಯಾವತ್ತೋ ಯಾವತ್ತೋ ಒಂದು ಬುಕ್ಕದಲ್ಲಿ ಎಷ್ಟನೇ ಪೇಜಿನಲ್ಲಿ ಏನು ಕೇಳೇನಂದ್ರೂ ಕೂಡ ಆನ್ಸರ್ ಮಾಡ್ತಾರೆ. ಅಂದ್ರೆ ಅವ್ರು ಅಷ್ಟು ಬುಕ್ಕದ ಸಾಮರ್ಥ್ಯ ಜ್ಞಾನವನ್ನು ತಮ್ಮ ತಲೆಯಲ್ಲಿ ತುಂಬ್ಕೊಂಡಾರಪ್ಪ ಅಂತಂದ್ರೆ, ಅವರು ಅವ್ರು ಅಧ್ಯಯನ ಮಾಡಿದ ರೀತಿ ಯಾವ ರೀತಿಯಪ್ಪ ಅಂತಂದ್ರೆ, ಕಾನ್ಸಂಟ್ರೇಷನ್ ಅಂದರೆ ಏಕಾಗ್ರತೆಯಿಂದ ಅಧ್ಯಯನ ಮಾಡಿ. ಈಗಿನ ವಿದ್ಯಾರ್ಥಿಗಳು ಏನು ಮಾಡ್ತಪ್ಪ ಅಂತಂದ್ರೆ, ಈ ಕಡೆ ಮೊಬೈಲ್ ನೋಡ್ತಿರ್ತಾರೆ, ಈ ಕಡೆ ಓದ್ ಈ ಕಡೆ ಓದ್ತಿರ್ತಾರೆ. ಬರೀ ಈಗಿನ ವಿದ್ಯಾರ್ಥಿಗಳೆಲ್ಲ ಬರೀ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ರು ಆಲ್ಮೋಸ್ಟ್ ಆಲ್. ಅದನ್ನು ಕಡಿಮೆ ಮಾಡಬೇಕು. ಮತ್ತು ಅದೇ ರೀತಿ ಯಾವುದೇ ರೀತಿ ಅಧ್ಯಯನ ಮಾಡೋ ಸಂದರ್ಭದಲ್ಲಿ ಯಾವುದೇ ರೀತಿ ಅಡಚಣೆಗಳು ಮನೆಯಿಂದ ಕೂಡ ಮ ಬರಬಾರ್ದು. ಆ ಥರ ಇದ್ದಾಗ ಮಾತ್ರ ನೀವು ಓದಿದ್ದು ನಿಮ್ಮ ತಲೆಯಲ್ಲಿ ಇರುತ್ತಂತ ಹೇಳ್ತಾ, ಈ ವಿಡಿಯೋ ವಿಡಿಯೋದ ಮೇನ್ ಕಾನ್ಸೆಪ್ಟ್ ಐದನೇ ತರಗತಿ, ಎಂಟನೇ ಮತ್ತು ಒಂಬತ್ತನೇ ತರಗತಿಗೆ ಮೌಲ್ಯಾಂಕನದ ಬಗ್ಗೆ ಮಾಹಿತಿ.
ಮೊದಲನೇದಾಗಿ ಐದನೇ ತರಗತಿ ಎಸ್ ಎ ಟು ಅಂದ್ರೆ ಸಮೇಟಿವ್ ಅಸೈನ್ಮೆಂಟ್ ಟೂ ಅಂತೇಳಿ ಟೂ ಅಂತೇಳಿ ಕರಿತೀವಿ. ಸ ಅವ್ರು ಸಮೇಟಿವ್ ಅಸೈನ್ಮೆಂಟನ್ನ ಬೋರ್ಡ್ ಎಕ್ಸಾಮ್ ಆಗಿ ಕನ್ಸಿಡರ್ ಮಾಡ್ತಾರೆ. ಬೋರ್ಡ್ ಎಕ್ಸಾಮ್ಗೆ ಯಾವ ರೀತಿ ಪಠ್ಯವನ್ನು, ಅಂದ್ರೆ ಯಾವ ರೀತಿ ಪಠ್ಯ, ಫಸ್ಟಿಗೆ ಫಸ್ಟಿಗೆ ಪಠ್ಯ ವಿಷಯದ ಬಗ್ಗೆ ಮಾಹಿ ಪಠ್ಯ ವಿಷಯದ ಬಗ್ಗೆ ಮಾಹಿತಿ ನೋಡೋಣ. ಪಠ್ಯ ವಿಷಯ ಅಂದ್ರೆ ಅಲ್ಲಿ ವಿಡಿಯೋದ ಮುಂದೆ ಒಂದು ಇಮೇಜ್ ಬರುತ್ತೆ, ಅದು ಗೌರ್ಮೆಂಟ್ ಬಿಟ್ಟಿದ್ದ ವೆಬ್ಸೈಟ್. ಅದನ್ನು ನಾನು ನೀಟಾಗಿ ಸಪ್ರೇಟ್ ಸಪ್ರೇಟ್ ಮಾಡಿ ಬರ್ದೀನಿ. ಅದನ್ನು ಯಾವ ರೀತಿ ಫಲಿತಾಂಶ ಪ್ರಕಟಿಸ್ಬೇಕಂತಲೂ ಹೇಳ್ತೀನಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗಿನ ಪಠ್ಯವಸ್ತುವನ್ನು ಎಸ್ ಎ ಟು ಕನ್ನಡ, ಗಣಿತ, ಪರಿಸರ ಅಧ್ಯಯನ, ಇಂಗ್ಲೀಷ್ ಸೆಮಿಸ್ಟರ್ ಟೂನಲ್ಲಿ ಅಲ್ಲಿರುವ ಪಠ್ಯಕ್ರಮವನ್ನು ಪರಿಗಣಿಸುವುದು. ಹಿಂಗಂದ್ರೆ ಏನಪ್ಪ ಅಂತಂದ್ರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ, ಅಂದ್ರೆ ಬೇಸಿ ಅಂದ್ರೆ ದಸರಾ ರಜೆ ಆದ್ಮೇಲೆ ಇರ್ತಕ್ಕಂಥ ದಸರಾ ರಜೆ ಆದ್ಮೇಲೆ ಇರ್ತಕ್ಕಂಥ ಪಾಠದ ವಿಷಯಗಳನ್ನು, ಅಂದ್ರೆ ಐದನೇ ತರಗತಿ ಸಂಬಂಧಪಟ್ಟಿದ್ದಾಗ ಮಾತ್ರ ಇದು. ಐದನೇ ತರಗತಿ ಸಂಬಂಧಪಟ್ಟದಾಗೆ ದಸರಾ ರಜೆ ಆದ್ಮೇಲೆ ಇರ್ತಕ್ಕಂಥ ಪಠ್ಯ ವಿಷಯವನ್ನು ಮಾತ್ರ ಪರೀಕ್ಷೆಗೆ ತೆಗೆದುಕೊಳ್ಳಲಾಗುತ್ತೆ. ಅದಕ್ಕೆ ತಕ್ಕಂಗ ಹುಡ್ರನ್ನ ನಾವು, ಅಂದ್ರೆ ವಿದ್ಯಾರ್ಥಿಗಳನ್ನ ಪ್ರಿಪೇರ್ ಮಾಡೋದು ಭಾಳ ನಮ್ಮ ನಮ್ಮ ಕರ್ತವ್ಯ ಆಗಿರುತ್ತೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ಫಸ್ಟಿಗೆ ಮಾ ಫಸ್ಟಿಗೆ ಪರೀಕ್ಷೆ ಬಗ್ಗೆ ಮಾಹಿತಿ ಕೊಟ್ಟು ಪರೀಕ್ಷೆ ಬಗ್ಗೆ ಮಾಹಿತಿ ಕೊಟ್ಟು ಮತ್ತು ಎಕ್ಸಾಮ್ಗೆ exam exam related model question papers ನ ಅಧ್ಯಯನ ಮಾಡಿಸಿ ಪ್ರಾಕ್ಟೀಸ್ ಮಾಡಿಸೋದು ಭಾಳ ಮುಖ್ಯ ಆಗುತ್ತೆ. ನೆಕ್ಸ್ಟ್ ಮೌಲ್ಯಾಂಕನ ಕ್ರಮ ಯಾವ ಥರ ಇರುತ್ತಪ್ಪ ಅಂದ್ರೆ, ಮೌಲ್ಯಾಂಕನ ಯಾವ ಥರ ಮಾಡ್ಬೇಕಂತಂದ್ರೆ, ಎಸ್ ಎ ಟು ಮೌಲ್ಯಾಂಕನವನ್ನು ಭಾಷೆ ಮತ್ತು ಕೋರ್ ವಿಷಯಗಳಿಗೆ ಕೋರ್ ವಿಷಯಗಳಿಗೆ ಹತ್ತು ಮೌಖಿಕ ಅಂಕಗಳು, ಅಂದ್ರೆ ಅವರಿಗೆ ಅವರಿಗೆ ಅಂದ್ರೆ ಓರಲ್ ಓರಲ್ ಅಂತೇಳಿ ಹತ್ತು ಮಾರ್ಕ್ಸ್. ಓರಲ್ ಅಂತೇಳಿ ನೀವು ಓರಲ್ ಅಂತೇಳಿ ನೀವು ಓರಲ್ ಪ್ರಶ್ನೆ ಆದ್ರೂ ಕೇಳ್ಬೋದು, ಯಾವುದೇ ಥರ ಆದ್ರೂ ವರ್ಕ್ ಕೊಟ್ಟರು ಕೂಡ ಅದಕ್ಕೆ ಅದ್ರ ಮೇಲೆ ಮಾರ್ಕ್ಸ್ ಕೊಡೋಕೆ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಮತ್ತು ನಲವತ್ತು ಅಂಕಗಳು ಲಿಖಿತ ಪರಿ ನಲವತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆಯನ್ನು ನಡೆಸುವುದು. ನಲವತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ಅಂದ್ರೆ ಹತ್ತು ಮೌಖಿಕ, ನಲವತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ, ಟೋಟಲ್ ಐವತ್ತು ಅಂಕಗಳಿಗೆ. ಟೋಟಲ್ ಎಷ್ಟು? ಐವತ್ತು ಅಂಕಗಳಿಗೆ ಐವತ್ತು ಅಂಕಗಳಿಗೆ ಪರೀಕ್ಷೆ ನಡೆಸಿ ಇದನ್ನು ಇಪ್ಪತ್ತು ಅಂಕಗಳಿಗೆ ಪುನರಾವರ್ತನೆ ಮಾಡುವುದು. ಅಂದ್ರೆ ಐವತ್ತನ್ನ ಇಪ್ಪತ್ತು ಅಂಕಗಳಿಗೆ ಕನ್ವರ್ಟ್ ಮಾಡಿ ಕನ್ವರ್ಟ್ ಮಾಡಿ ಎಸ್ ಎ ಟೂ ಅನ್ನ ಎಸ್ ಎ ಟೂ ಅನ್ನ ರೆಡಿ ಮಾಡುವುದು. ಅದಲ್ಲದೆ ಈ ತರ ಮೌಲ್ಯಾಂಕನ ಕ್ರಮ ಅಂದ್ರೆ ಯಾವುದೇ ವಿಷಯದಲ್ಲೂ ಕೂಡ ಹತ್ತು ಮೌಖಿಕ ಅಂಕಗಳು ಮತ್ತು ನಲವತ್ತು ಲಿಖಿತ ಅಂಕ ಲಿಖಿತ ಅಂಕಗಳಿಗೆ ಮಾತ್ರ ಪರೀಕ್ಷೆ ನಡೆಸ್ತಾರೆ. ಇದು ಗೌರ್ಮೆಂಟ್ ಗೌರ್ಮೆಂಟಿಂದ ಬಂದಿರೋ ರೂಲ್ಸು. ನಿಮಗೆ ಇಮೇಜನ್ನು ಫಾರ್ಮ್ ಮಾಡಿರ್ತೀನಿ ನೆಕ್ಸ್ಟ್, ಅಥವಾ ಬೇಕಿದ್ರೆ ಡಿಸ್ಕ್ರಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಅದು ಗೌರ್ಮೆಂಟ್ ಏನು ವೆಬ್ಸೈಟ್ನಲ್ಲಿ ಪಿ ಡಿ ಎಫ್ ಏನು ಬಿಟ್ಟತ್ತಲ್ಲ, ಅದನ್ನು ಕೊಟ್ಟಿರೋದನ್ನ ಚೆಕ್ ಮಾಡ್ತೀವಿ. ನೆಕ್ಸ್ಟ್ ಫಲಿತಾಂಶ. ಫಲಿತಾಂಶ ಯಾವ ರೀತಿ ಪ್ರಕಟಿಸ್ಬೇಕಂತಂದ್ರೆ ಹೇಳಿ ಅಂದ್ರೆ ಪ್ರತಿ ವರ್ಷ ಪ್ರಕಟಿಸಾಗಿಲ್ಲ. ಐದನೇ ತರಗತಿಯಲ್ಲಿ ಯಾವುದೇ ಥರ ಬದಲಾವಣೆ ಮಾಡಿಲ್ಲ ಅವರು. ಅಂದ್ರೆ F A one, F A two, S A one ಅಂದ್ರೆ ಹದಿನೈದು, ಹದಿನೈದು, ಇಪ್ಪತ್ತು. ಅಂದ್ರೆ ಎಫ್ ಎ ಅಂದ್ರೆ ಫಸ್ಟ್ ಸೆಮ್ ಇಪ್ಪತ್ತು, F A three, F A four, F S A two ಅಂದ್ರೆ ಸೆಕೆಂಡ್ ಸೆಮ್ ಇಪ್ಪತ್ತು, ಫಸ್ಟ್ ಸೆಮ್ ಇಪ್ಪತ್ತು, ಸೆಕೆಂಡ್ ಸೆಮ್ ಇಪ್ಪತ್ತು, ಟೋಟಲ್ ಐವತ್ತು ಪ್ಲಸ್ ಐವತ್ತು, ಐವತ್ತು ಪ್ಲಸ್ ಐವತ್ತು. ಇದನ್ನೇನು ಮಾಡೋದು ನಾವು ನೂರು ಅಂಕಗಳಿಗೆ ಕನ್ವರ್ಟ್ ಮಾಡಿ ನೂರು ಅಂಕಗಳ ಫಲಿತಾಂಶವನ್ನು ಗ್ರೇಡ್ ಮೂಲಕ, ಅಂದ್ರೆ ಗ್ರೇಡ್ ಅಂದ್ರೆ ಗ್ರೇಡ್ ಕೊಡಲೇಬೇಕಾಗತ್ತೆ. ಅಂದ್ರೆ ಗ್ರೇಡ್ ಮೂಲಕ ಎ ಪ್ಲಸ್ ಅನ್ನ ನೀವು ಎ ಎ ಪ್ಲಸ್ ಡಿನ ನೀವು ಸ್ಯಾಟ್ಸ್ನಲ್ಲಿ ಡಿ ಗ್ರೇಡ್ಗಳನ್ನೇ ಆಯ್ಕೆ ಮಾಡ್ಕೊಳ್ಳೋದು ಭಾಳ ಮುಖ್ಯ ಆಗುತ್ತೆ. ಅದು ಗ್ರೇಡ್ಗಳ ವಿಶೇಷತೆ ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ನಾನು. ನೆಕ್ಸ್ಟ್ ಈಗ ಎಂಟನೇ ತರಗತಿ ಪಠ್ಯ ವಿಷಯ ಮತ್ತು ಅವುಗಳ ಪ ಮೌಲ್ಯಾಂಕನ ಕ್ರಮದ ಬಗ್ಗೆ ನೋಡೋಣ. ಇವಾಗ ನಾವು ಎಂಟನೇ ತರಗತಿ ಪಠ್ಯಕ್ರಮದ ಬಗ್ಗೆ ನೋಡೋಣ. ಎಂಟನೇ ತರಗತಿ ಪಠ್ಯ ವಿಷಯ ಫಸ್ಟಿಗೆ ಏನಂತಪ್ಪ ಅಂತಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ವಾರ್ಷಿಕ ಪಠ್ಯವಸ್ತುವನ್ನು ಪರಿಗಣಿಸಬೇಕು, ಪರಿಗಣಿಸುವುದು ಅಥವಾ ಪರಿಗಣಿಸಬೇಕು. ಅಂದ್ರೆ ಈಗ ಬೋರ್ಡ್ ಎಕ್ಸಾಮ್ ಬೋರ್ಡ್ ಎಕ್ಸಾಮ್ ಅಂದ್ರೆ ಅಂದ್ರೆ ಗೌರ್ಮೆಂಟ್ ಕಡೆಯಿಂದ ಬರ್ತಕ್ಕಂಥ ಕ್ವಶನ್ ಪೇಪರ್ ಅಂದ್ರೆ ಸ್ಟೇಟ್ ಲೆವೆಲ್ ಆಗಿರ್ಬೋದು, ಸೆಂಟ್ರಲ್ ಸ್ಟೇಟ್ ಲೆವೆಲ್ ಆಗಿರ್ಬೋದು ಮತ್ತು ಡಿಸ್ಟ್ರಿಕ್ಟ್ ಲೆವೆಲ್ ಆಗಿರ್ಬೋದು. ಆವಾಗಲೇ ಮಾ ಆಡಲ್ ನಮಗೆ ಮೊದಲೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಟ್ಟಾರ ಅವ್ರು. ಅಂದ್ರೆ ಅಲ್ಲಿ ಯಾವ ಥರ ಪಠ್ಯಕ್ರಮವನ್ನು ಪರಿಗಣಿಸ್ಯಾರಪ್ಪ ಅಂತಂದ್ರೆ ಅವರು ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ವಾರ್ಷಿಕ ಪಠ್ಯವಸ್ತು ಅಂದ್ರೆ ಒಂದು ವರ್ಷದ ಪಠ್ಯಕ್ರಮವನ್ನು ಪರೀಕ್ಷೆಗೆ ಪರಿಗಣಿಸ್ಯಾರ. ವಿದ್ಯಾರ್ಥಿಗಳಿಗೆ ತಪ್ಪು ಮಾಹಿತಿ ಯಾವುದೇ ಕಾರಣಕ್ಕೂ ನೀಡೋಕೆ ಹೋಗಬೇಡಿ. ಅಂದ್ರೆ ಅರ್ಧ ಅಂದ್ರೆ ಅರ್ಧ ಸಿಲೆಬಸ್ ಆ ಹುಡ್ರಿಗೆ ಹುಡ್ರಲ್ಲಿ ವಿದ್ಯಾರ್ಥಿಗಳಲ್ಲಿ ಕೆಲವೊಂದು ವಿದ್ಯಾರ್ಥಿಗಳಲ್ಲಿ ಓದುವ ಸಾಮರ್ಥ್ಯ ಇರುತ್ತೆ, ಓದುವ ಸಾಮರ್ಥ್ಯ ಇರಂಗಿಲ್ಲ. ಅದಕ್ಕೋಸ್ಕರ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗಿನ ವಾರ್ಷಿಕ ಪಠ್ಯವಸ್ತು ಅಂದರೆ ಎಲ್ಲ ಪಾಠಗಳು, ಅಂದ್ರೆ ವಿಜ್ಞಾನದಲ್ಲಿ ಟೋಟಲ್ ಹದಿನೆಂಟು ಪಾಠಗಳು ಬರ್ತವೆ, ಗಣಿತದಲ್ಲಿ ಟೋಟಲ್ ಹದಿನೈದು ಪಾಠಗಳು ಬರ್ತವೆ. ಆ ಹದಿನೈದು ಪಾಠಗಳಿಗೆ ವಿದ್ಯಾರ್ಥಿಗಳನ್ನು ಅಣಿ ಅಣಿ ಹದಿನಾರು ಪಾಠಗಳಿಗೆ ವಿದ್ಯಾರ್ಥಿಗಳನ್ನು ಅಣಿಗಣಿಸುವುದು ಶಿಕ್ಷಕರ ಕರ್ತವ್ಯ ಆಗುತ್ತೆ ಮತ್ತು ಈ ಶಿಕ್ಷಕ ವಿದ್ಯಾರ್ಥಿಗಳಿಗೆ ಸರಿಯಾದ ಮಾಹಿತಿಯನ್ನು ಒದಗಿಸುವುದು ಕೂಡ ಶಿಕ್ಷಕರ ಕರ್ತವ್ಯ ಆಗುತ್ತೆ. ಯಾವ ಯಾವುದೇ ಥರ ತಪ್ಪು ಮಾಹಿತಿ ನೀಡೋಕೆ ಹೋಗಬೇಡಿ. ಇನ್ನೂ ಇನ್ನೂ ಈಗ ಈಗಲೂ ಇನ್ನೇ ಈಗಲೂ ಕಾಲ ಮಿಂಚಿಲ್ಲ, ಇನ್ನೂ ಇನ್ನೂ ಒಂದು ತಿಂಗಳು ಟೈಮ್ ಇದೆ. ವಿದ್ಯಾರ್ಥಿಗಳನ್ನು ಸರಿಯಾದ ರೀತಿಯಲ್ಲಿ ಗೈಡೆನ್ಸ್ ಅಂದರೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ನೀಡುವುದು ನೀಡುವುದರ ಮೂಲಕ ವಿದ್ಯಾರ್ಥಿಗಳಲ್ಲಿ ಉತ್ತಮ ಅಂಕ ಗಳಿಸಲು ಸಹಾಯ ಮಾಡೋಣ ಅಂತ ಈ ರೀತಿಯಾಗಿ ಅಂದ್ರೆ ವಾರ್ಷಿಕ ಪಠ್ಯವಸ್ತು ಟೋಟಲ್ ಎಲ್ಲ ಎಲ್ಲ ಪಾಠಗಳು ಅಂದ್ರೆ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಶಾಲೆ ಪ್ರಾರಂಭವಾಗಿಂದ ಶಾಲೆ ಅಂತ್ಯದವರೆಗಿನ ಪಠ್ಯ ಪಠ್ಯಕ್ರಮವನ್ನು ವಿದ್ಯಾರ್ಥಿಗಳಿಗೆ ಪರೀಕ್ಷೆಗೆ ನೀಡಲಾಗುತ್ತೆ. ನೆಕ್ಸ್ಟ್ ಮೌಲ್ಯಾಂಕನ ಕ್ರಮ ಯಾವ ಥರ ಇರುತ್ತಪ್ಪ ಅಂತಂದ್ರೆ ಎಸ್ ಎ ಟು ಮೌಲ್ಯಾಂಕನವನ್ನು ಎಲ್ಲ ಭಾಷೆ ಮತ್ತು ಕೋರ್ ವಿಷಯಕ್ಕೆ, ಅಂದರೆ ಎಲ್ಲ ಭಾಷೆ ಮತ್ತು ಕೋರ್ ವಿಷಯಕ್ಕೆ ಯಾವ ಥರ ಎಕ್ಸಾಮ್ ನಡೆಸ್ತಾರಪ್ಪ ಅಂತಂದ್ರೆ ಅವರು ಐವತ್ತು ಅಂಕಗಳಿಗೆ ಲಿಖಿತ, ನೆನ್ಪಿಟ್ಕೊಂಡ್ರೆ ಐವತ್ತು ಅಂಕಗಳಿಗೆ ಲಿಖಿತ, ನೆಕ್ಸ್ಟ್ ಹತ್ತು ಅಂಕಗಳಿಗೆ ಮೌಖಿಕ, ಅಂದರೆ ಟೋಟಲ್ ಅರವತ್ತು ಅಂಕಗಳಿಗೆ ಎಕ್ಸಾಮ್ ನಡೆಸ್ತಾರೆ. ಅಂದ್ರೆ ಐವತ್ತು ಪ್ಲಸ್ ಹತ್ತೆಷ್ಟು ಐವತ್ತು ಪ್ಲಸ್ ಹತ್ತು ಅರವತ್ತು. ಅಂದ್ರೆ ಅರವತ್ತು ಅಂಕಗಳಿಗೆ ಮೌಲ್ಯಾಂಕನ ನಡೆಸ್ಬೇಕು ನಾವು. ಅಂದ್ರೆ ನಾವು ಐದನೇ ತರಗತಿಗೆ ನಲವತ್ತು ಪ್ಲಸ್ ಹತ್ತು ಐವತ್ತು ಅಂಕಗಳಿಗೆ ಮೌಲ್ಯಾಂಕನ ನಡೆಸ್ತೀವಿ. ಬಟ್ ಇಲ್ಲಿ ಹತ್ತನೇ ತರಗತಿಗೆ ಏನಾಯ್ತಪ್ಪ ಅಂದ್ರೆ ಐವತ್ತು ಪ್ಲಸ್ ಹತ್ತು ಅರವತ್ತು ಅಂಕಗಳಿಗೆ ಮೌಲ್ಯಾಂಕನ ನಡೆಸಿ ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಮನೋಭಾವ ತುಂಬಬೇಕು. ಅಂದ್ರೆ ಐವತ್ತು ಅಂಕಗಳಿಗೆ ಲಿಖಿತ, ಅಂದ್ರೆ ಮಾಡಲ್ ಕ್ವಶನ್ ಪೇಪರ್ ಕೂಡ ಐವತ್ತು ಅಂಕಗಳಿಗೆ ಲಿಖಿತ, ಹತ್ತು ಅಂಕಗಳಿಗೆ ಮೌಖಿಕ, ಟೋಟಲ್ ಅರವತ್ತು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ಅಷ್ಟು ಪಾಠವನ್ನ ವಿದ್ಯಾರ್ಥಿಗಳಿಗೆ ಅಂದ್ರೆ ಅದನ್ನ ಏನ್ ಮಾಡಕ್ ನಾವು ಮೂವತ್ತು ಅಂಕಗಳಿಗೆ ಕನ್ವರ್ಟ್ ಮಾಡಿ ಫಲಿತಾಂಶ ಪ್ರಕಟಿಸ್ಬೇಕು. ಮೂವತ್ತು ಅಂಕಗಳಿಗೆ ಪರಿವರ್ತನೆ ಮಾಡಿ ಫಲಿತಾಂಶ ಎಸ್ ಎ ಟು ಫಲಿತಾಂಶ ಅಂತೇಳಿ ಹೊರಗಡೆ ಬಿಡ್ಬೇಕು. ಇದಾದ್ಮ್ಯಾಗ ಫಲಿತಾಂಶ ಯಾವ ರೀತಿ ಹೊರಗಡಿಸ್ಬೇಕು ಅಂದ್ರೆ ಇದು ಟೋಟಲ್ ಅರ್ಥ ಆಯ್ತಲ್ಲ. ನಾವು ಎಲ್ಲ ಎಕ್ಸಾಮ್ ಕನ್ನಡ ಲ್ಯಾಂಗ್ವೇಜ್ ಆಗಿರ್ಬೋದು, ಕನ್ನಡ ಭಾಷೆ, ದ್ವಿತೀಯ ಭಾಷೆ, ಇಂಗ್ಲೀಷು, ಹಿಂದಿ, ಯಾವುದೇ ವಿಷಯನಾಗಿರ್ಬೋದು, ಅಲ್ಲಿ ಐವತ್ತು ಅಂಕಗಳಿಗೆ ಲಿಖಿತ, ಹತ್ತು ಅಂಕಗಳಿಗೆ ಮೌಖಿಕ, ಟೋಟಲ್ ಅರವತ್ತು ಅಂಕಗಳಿಗೆ ಪರೀಕ್ಷೆ ನಡೆಸ್ಬೇಕು. ಇಲ್ಲಿ ಯಾವುದೇ ಥರ ಹೆಚ್ಚಿಗೆ ಅಂದ್ರೆ ಕ ಪ್ರಥಮ ಭಾಷೆಗೆ ಹೆಚ್ಚಿನ ಅಂಕಗಳು ಕೊಡೋದಿಲ್ಲ. ಎಲ್ಲ ಅಂಕ ಎಲ್ಲ ಎಲ್ಲ ಭಾಷೆಗಳು ಎಲ್ಲ ಸಬ್ಜೆಕ್ಟ್ ಕೂಡ ಒಂದೇ ಅಂಕ, ಎಲ್ಲ ವಿಷಯಗಳು ಕೂಡ ಐವತ್ತು ಐವತ್ತು ಅಂಕಗಳಿಗೆ ಲಿಖಿತ, ಹತ್ತು ಅಂಕಗಳಿಗೆ ಮೌಖಿಕ ಪರೀಕ್ಷೆಯನ್ನು ನಡೆಸ್ಬೇಕು. ನೆಕ್ಸ್ಟ್ ಫಲಿತಾಂಶ ಪ್ರಕಟಣೆ ಯಾವ ಥರ ಇರುತ್ತಪ್ಪ ಅಂತಂದ್ರೆ F A one, F A two, S A one ಅದನ್ನು ಟೋಟಲ್ ಎಷ್ಟಾಯಿತು? ಹತ್ತು ಪ್ಲಸ್ ಹತ್ತು ಪ್ಲಸ್ ಹತ್ತು, ಇಪ್ಪತ್ತು ಪ್ಲಸ್ ಹತ್ತು, ಮೂ ಇಪ್ಪತ್ತು ಪ್ಲಸ್ ಮೂವತ್ತು, ಟೋಟಲ್ ಐವತ್ತಾಯ್ತು. ಅಂದ್ರೆ ಇದು S A one total fifty percentage marks ಅನ್ನು ಕನ್ಸಿಡರ್ ಮಾಡ್ಕೋಬೇಕು. Next F A three, F A four plus S A two ಹತ್ತು ಪ್ಲಸ್ ಹತ್ತು ಪ್ಲಸ್ ಮೂವತ್ತು ಐವತ್ತು, ಐವತ್ತು ಪ್ಲಸ್ ಐವತ್ತಷ್ಟು ನೂರು, ನೂರು ಅಂಕಗಳಿಗೆ ಫಲಿತಾಂಶ ಪ್ರಕಟಿಸಿ ಫಲಿತಾಂಶ ಪ್ರಕಟಿಸ್ಬೇಕು. ಅಂದ್ರೆ ಈ ತರ ಅಂದ್ರೆ ಈ ತರ ಕನ್ವರ್ಟ್ ಮಾಡಿ ಬರೀಬೇಕು. ಬಟ್ ಬಟ್ ಹತ್ತನೇ ತರಗತಿ ಒಂಬತ್ತನೇ ತರಗತಿ ಮಾತ್ರ ಯಾವ ತರ ಪ್ರಕಟಿಸ್ಬೇಕು ಅಂತಂದ್ರ ನಾ ಈ ಎಸ್ ಎ ಟೂ ಅಲ್ಲಿ ಏನ್ ನಡ್ಸ್ತ ನೋಡ್ರಿ, ಅದೊಂದೇ ಎಕ್ಸಾಮ್, ಅದೊಂದೇ ಮೇಲೇನೆ ಆಧಾರದ ಮೇಲೇನೆ ಫಲಿತಾಂಶ ಪ್ರಕಟಿಸ್ಬೇಕು. ಯಾವ ಹಳೆ ಫಲಿತಾಂಶಗಳನ್ನ ಲೆಕ್ಕಕ್ಕಿಡಂಗಿಲ್ಲ. ಅಂದ್ರೆ ಐದನೇ ತರಗತಿ ಎಂಟನೇ ತರಗತಿಯಲ್ಲಿ ಹಿಂದೆ ನಡೆದಂತ ಹಿಂದೆ ನಡೆದಂತ ಫಾರ್ಮೇಟಿವ್ ಅಸೈನ್ಮೆಂಟ್ಸ್, ಸಮೇಟಿವ್ ಅಸೈನ್ಮೆಂಟ್ಸ್ ಪರೀಕ್ಷೆಗಳನ್ನ ಸರಿಯಾದ ರೀತಿಯಲ್ಲಿ ಪರಿಗಣಿಸಿ ಫಲಿತಾಂಶ ಪ್ರಕಟಿಸ್ಬೇಕು. ಬಟ್ ಹತ್ತನೇ ತರಗತಿ ಯಾವ ಥರ ಆಗುತ್ತಪ್ಪ ಅಂತಂದ್ರ ಹಿಂದೆ ಒಂದು ಒಂಬತ್ತು ಒಂಬತ್ತನೇ ತರಗತಿ ಹತ್ತನೇ ತರಗತಿ ಏನು ಮಾಡ್ತಂದ್ರೆ ಅವ್ರು ಏನೇ ಬೋರ್ಡ್ ಎಕ್ಸಾಮ್ನಾಗ ಏನು ಮಾರ್ಕ್ಸ್ ಅಂತಾರೆ ಅದನ್ನೇ ಎಕ್ಸಾಮ್ ಅದನ್ನೇ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಿಬಿಡ. ವಿಶೇಷ ಸೂಚನೆ ಒಂದು ಕೊಟ್ರ ಅಂದ್ರ ಅಲ್ಲಿ ಏನು ಇನ್ಸ್ಟ್ರಕ್ಷನ್ ಕೊಟ್ರಲ್ಲ ಅದ್ರಲ್ಲಿ ವಿಶೇಷ ಸೂಚನೆ ಏನು ಕೊಟ್ರಪ್ಪ ಅಂದ್ರೆ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಪಠ್ಯಕ್ರಮ ನಡೆಸಿ ಪರೀಕ್ಷೆ ನಡೆಸೋದ್ರಿಂದ ಹತ್ತನೇ ತರಗತಿ ಪರೀಕ್ಷೆ ಸುಲಭವಾಗುತ್ತದೆ. ಹೌದು, ಅಂದ್ರ ಈಗ್ಲಿಂದಾನೆ ಅಂದ್ರ ವಿದ್ಯಾರ್ಥಿಗಳಿಗೆ ಒಮ್ಮೆ ಒಮ್ಮೆ ಸಂಪೂರ್ಣ ಪಠ್ಯಕ್ರಮ ಓದುವುದು ಬಾ ಒಬ್ಬ ಒಬ್ಬ ವಿದ್ಯಾರ್ಥಿಗಳಿಗೆ ಕಷ್ಟ ಆಗ್ತಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಯಾವುದೇ ತರ ಅನುತ್ತೀರ್ಣ ಮಾಡಂಗಿಲ್ಲ. ಅಂದ್ರೆ ಇಲ್ಲಿ ಯಾವುದೇ ತರ ಅನುತ್ತೀರ್ಣ ಇರ ಇರ್ಲಾರ್ದ ಕಾರಣ ಅವ್ರು ಏನ್ ಮಾಡ್ರಪ್ಪ ಅಂತಂದ್ರ ಈಗ್ಲಿದ್ದಾನೆ ಸಂಪೂರ್ಣ ಪಠ್ಯಕ್ರಮನ ಎಂಟು ಒಂಬತ್ತು ಹತ್ತು ಅಂದ್ರೆ ಇನ್ನು ಎರಡೇ ವರ್ಷ ಬೋರ್ಡ್ ಎಕ್ಸಾಮ್, ಮುಂದಿನ ವರ್ಷ ಒಂಬತ್ತನೇ ಒಂಬತ್ತನೇ ಕ್ಲಾಸ್ ಕೂಡ ಎನ್ ಇ ಪಿ ರೂಲ್ ಪ್ರಕಾರ ಎನ್ ಇ ಪಿ ರೂಲ್ ಪ್ರಕಾರ ಒಂಬತ್ತನೇ ತಾರೀಕಿಗೆ ಬಂದು ಬೋರ್ಡ್ ಎಕ್ಸಾಮ್ ಒಂಬ ಒಂಬತ್ತನೇ ತಾರೀಕಿಗೆ ಅನುತ್ತೀರ್ಣ ಆಗೋದು ಬಂದ್ರು ಬರ್ಬೋದು. ಅದಕ್ಕೋಸ್ಕರ ಈಗಿನಿಂದನೇ ಮಕ್ಕಳನ್ನ ಅಣಿಗಣಿಸ್ಬೇಕಂತೇಳಿ ಅದಕ್ಕೋಸ್ಕರ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಪಠ್ಯಕ್ರಮ ಅಂದ್ರೆ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಅಂದ್ರೆ ಶಾಲಾ ಪ್ರಾರಂಭವಾಗಿರ್ತಕ್ಕಂಥ ಶಾಲೆ ಹಂತದ ಇರ್ತಕ್ಕಂಥ ಪಠ್ಯಕ್ರಮವನ್ನ ಪರೀಕ್ಷೆಗೆ ಪರೀಕ್ಷೆ ನಡ್ಸಕ ಪರೀಕ್ಷೆ ನಡ್ಸಕತ್ತಾರೆ ಗೌರ್ಮೆಂಟ್ ಗೌರ್ಮೆಂಟ್ ರೂಲ್ ಅದು. ನೆಕ್ಸ್ಟ್ ಮತ್ತು ಉತ್ತಮ ಅಭ್ಯಾಸಕ್ಕೆ ಸಹಕಾರಿಯಾಗುತ್ತದೆ. ಇದು ಕೂಡ ಉತ್ತಮ ಉತ್ತಮ ಅಭ್ಯಾಸ ಏನಪ್ಪಾ ಅಂತಂದ್ರ ಪ್ರತಿಯೊಂದು ವಿಷಯವನ್ನ ಸರಿಯಾಗಿ ರಿವಿಷನ್ ಮಾಡ್ದಂಗೆ ಆಗುತ್ತೆ. ಅಂದ್ರೆ ಪುನರಾವರ್ತನೆ ಮಾಡಿಸಿ ಉತ್ತಮ ಪುನರಾವರ್ತನೆ ಮಾಡಿ ವಿದ್ಯಾರ್ಥಿಗಳು ಜ್ಞಾನವನ್ನ ಅಂದ್ರೆ ತಮ್ಮ ನಾಲೆಜನ್ನ, ನಾನು ಹೇಳಿದ್ನಲ್ಲ, ತಮ್ಮ ಸಮಚಿತ್ತದಿಂದ ಅಧ್ಯಯನ ಮಾಡೋದನ್ನ ಈಗಿನಿಂದನೇ ರೂಢಿಯಾಗಿ ಮುಂದೆ ಉತ್ತಮ ಭವಿಷ್ಯ ರೂಪಿಸ್ಕೊಳ್ಳಲು ಸಹಾಯ ಸಹಾಯವಾಗುತ್ತಾ. ಈಗ ಒಂಬತ್ತನೇ ತರಗತಿ ಮೌಲ್ಯಾಂಕನದ ಬಗ್ಗೆ ನೋಡೋಣ. ಒಂಬತ್ತನೇ ತರಗತಿ ಮೌಲ್ಯಾಂಕನ ಯಾವ ಥರ ಇರುತ್ತಪ್ಪ ಅಂದ್ರೆ, ಒಂಬತ್ತನೇ ತರಗತಿ ಮೌಲ್ಯಾಂಕನ ಸಂಬಂಧಪಟ್ಟಂಗೆ ಹತ್ತನೇ ತರಗತಿ ಯಾವ ಥರ ಇರುತ್ತೆ ನೋಡ್ರಿ, ಅದೇ ಥರ ರಿಸಲ್ಟ್ ಅನೌನ್ಸ್ಮೆಂಟ್ ಎಲ್ಲಷ್ಟು ಅದೇ ಥರನೇ ಮಾಡಬೇಕು. ಅದಕ್ಕೋಸ್ಕರ ನಾನು ಆದರೂ ಕೂಡ ಅದ್ರ ಬಗ್ಗೆ ವೀಡಿಯೋನ ಮಾಡ್ತೀನಿ. ಅಂದ್ರೆ ಹತ್ತನೇ ತರಗತಿ ಯಾವ ಥರ ಅಂಕಗಳನ್ನು ಪರಿಗಣಿಸ್ತಾರೋ, ಯಾವ ಥರ ಏನು ಮಾಡ್ತಾರೋ ಅದನ್ನೇ ಎಲ್ಲ ಎಕ್ಸಾಮ್ಗೂ ಕನ್ಸಿಡರ್ ಮಾಡ್ಕೋಬೇಕು. ಅಂದ್ರೆ ಒಂಬತ್ತನೇ ತರಗತಿ ಪಠ್ಯ ವಿಷಯ ಯಾವ ಥರ ಇರುತ್ತಪ್ಪ ಅಂದ್ರೆ, ಫಸ್ಟಿಗೆ ಮೊದಲು ಒಂಬತ್ತನೇ ತರಗತಿಗೆ ಪಠ್ಯ ವಿಷಯದ ಬಗ್ಗೆ ನೋಡೋಣ. ಒಂಬತ್ತನೇ ತರಗತಿ ಎಸ್ ಎ ಟು ಮೌಲ್ಯಾಂಕನಕ್ಕೆ ಆಯಾ ಭಾಷೆ ಹಾಗೂ ಮೂರು ಕೋರ್ ವಿಷಯಗಳಿಗೆ ನಿಗದಿಪಡಿಸಿದ ವಾರ್ಷಿಕ ಶೇಕಡ ನೂರರಷ್ಟು ಪಠ್ಯವಸ್ತುವನ್ನು ಪರಿಗಣಿಸಬೇಕು. ಅಂದ್ರೆ ಏನು ಟೋಟಲ್ ಸಿಲೆಬಸ್ ಅಂದ್ರೆ, ಟೋಟಲ್ ಸಿಲೆಬಸ್ ಅಂದ್ರೆ ನೂರರಷ್ಟು ಪಠ್ಯ ಅಂದ್ರೆ ಟೋಟಲ್ ಸಿಲೆಬಸ್ ಅಂದ್ರೆ ಬ ಗಣಿತದಲ್ಲಿ ಭಾಗ ಒಂದು, ಭಾಗ ಎರಡು, ಎರಡು ಭಾಗಗಳನ್ನು ಕಂಪ್ಲೀಟ್ ಆಗಿ ಟೋಟಲ್ ಅದರಲ್ಲಿ ಅದರಲ್ಲಿ ಏಳು, ಇದರಲ್ಲಿ ಇದರಲ್ಲಿ ಎಂಟು, ಟೋಟಲ್ ಹದಿನೈದು ಪಾಠಗಳು. ಮತ್ತು ವಿಜ್ಞಾನದಲ್ಲಿ ಕೂಡ ಹದಿನೈದು ವಿಜ್ಞಾನದಲ್ಲಿ ಕೂಡ ಹದಿನೈದು ಪಾಠಗಳದಾವ. ಎಲ್ಲ ಪಾಠಗಳನ್ನು ಎಲ್ಲ ಪಾಠಗಳಿಗೂ ಕೂಡ ಸರಿಯಾದ ಎಲ್ಲ ಪಾಠಗಳನ್ನು ಓದ್ಕೋಬೇಕು. ವಿದ್ಯಾರ್ಥಿಗಳಿಗೆ ಈಗಿನಿಂದ ಹತ್ತನೇ ತರಗತಿ ಪರೀಕ್ಷೆಗೆ ಭಯ ಹೋಗ್ಲಾರ್ದು ಅಂದ್ರೆ ಭಯವನ್ನು ಹೋಗಾಣ ಹೋಗಲಾಡಿಸೋಕ್ಕೋಸ್ಕರ ನೂರರಷ್ಟು ಪಠ್ಯಕ್ಕೆ ನೂರರಷ್ಟು ಪಠ್ಯವನ್ನು ಪರಿಗಣಿಸಿ ಪರೀಕ್ಷೆಯನ್ನು ನಡೆಸ್ಬೇಕಂತೇಳಿ ಗೌರ್ಮೆಂಟ್ ಅಂದ್ರೆ ಸರ್ಕಾರ ತೀರ್ಮಾನ ತೆಗೆದುಕೊಂಡೈತೆ. ಇದೆಲ್ಲ ಯಾವುದಕ್ಕೋಸ್ಕರ ಅಂದರೆ N E P N E P two thousand ಟ್ವೆಂಟಿಗೋಸ್ಕರ. ಯಾವುದಕ್ಕೋಸ್ಕರ ಮಾಡಕತ್ತಾರ ಅಂದ್ರೆ N E P two thousand ಟ್ವೆಂಟಿನ apply ಮಾಡಬೇಕು ಅನ್ನೋ ಒಂದೇ ಒಂದೇ ಉದ್ದೇಶಕ್ಕೋಸ್ಕರ ಎಂಟನೇ ಕ್ಲಾಸಿಗೂ ಕೂಡ ಬೋರ್ಡ್ ಎಕ್ಸಾಮ್ ಮತ್ತು ಒಂಬತ್ತನೇ ತರಗತಿ ತರಗತಿಗೂ ಕೂಡ ಬೋರ್ಡ್ ಎಕ್ಸಾಮ್, ಈಗ ಹತ್ತನೇ ತರಗತಿಗೆ ಕೂಡ ಬೋರ್ಡ್ ಎಕ್ಸಾಮ್. ಅಂದ್ರೆ ಈಗ ಮುಂದಿನ ವರ್ಷ ಒಂಬತ್ತನೇ ತರಗತಿ ಮಕ್ಕಳನ್ನ ಫೇಲ್ ಮಾಡಿದ್ರು ಅಂದ್ರೆ ಅನುತ್ತೀರ್ಣಗೊಳಿಸಿದ್ರು ಕೊಡ್ಬೋದು. ಇದೊಂದು ವರ್ಷ ರಿಲೀಫ್ ಕೊಟ್ಟಾರ. ಮುಂದಿನ ಮುಂದಿನ ವರ್ಷದಿಂದ ಹತ್ತನೇ ಒಂಬತ್ತನೇ ತರಗತಿ ಮಕ್ಕಳನ್ನ ಇನ್ಕ್ಲೂಡ್ ಮಾಡಿ, ಅಂದ್ರೆ ಎನ್ ಇ ಪಿ ರೂಲ್ ಪ್ರಕಾರ ಇನ್ಕ್ಲೂಡ್ ಮಾಡಿ ಕಾಲೇಜ್ ಲೆವೆಲ್ಗೆ ಅಡಿಟ್ ಮಾಡಿದ ಅಂದ್ರೆ ಒಂಬತ್ತನೇ ತರಗತಿಗೂ ಕೂಡ ಅನುತ್ತೀರ್ಣ ಮಾಡುವಂಥ ಸಂದರ್ಭ ಭಾಳ ಇರ್ತದೆ. ವಿದ್ಯಾರ್ಥಿಗಳು ಎಚ್ಚರಿಕೆಯಿಂದ ಅಭ್ಯಾಸ ಮಾಡ್ಬೇಕಂತ ಹೇಳ್ತಾ, ನೆಕ್ಸ್ಟ್ ಮೌಲ್ಯಾಂಕನ ಕ್ರಮ ಯಾವ ಥರ ಇರುತ್ತಪ್ಪ ಅಂತಂದ್ರೆ, ಆಂತರಿಕ ಮೌಲ್ಯಮಾಪನ ಅಂದ್ರೆ ಇಂಟರ್ನಲ್ ಮಾರ್ಕ್ಸನ್ನು ಯಾವ ಥರ ಹಾಕ್ಬೇಕಪ್ಪ ಅಂತಂದ್ರೆ F A one, F A two, F A three, F A four, ಐವತ್ತು ಪ್ಲಸ್ ಐವತ್ತು, ಐವತ್ತು ಪ್ಲಸ್ ಐವತ್ತು, ಟೋಟಲ್ ಇನ್ನೂರು ಅಂಕಗಳಿಗೆ ನಿರ್ವಹಿಸಿ. ಅಂದ್ರೆ ನಾವೇನು ಮಾಡಿವಿ ಅಂದ್ರೆ ಎಸ್ ಎ ಒನ್ ಅನ್ ಅಂದ್ರೆ ಎಸ್ ಎ ಒನ್ ಇಪ್ಪತ್ತೈದು, ಎಫ್ ಎ ಒನ್ ಇಪ್ಪತ್ತೈದು, ಎಫ್ ಎ ಟು ಇಪ್ಪತ್ತೈದು, ಎಸ್ ಎ ಒನ್ ಐವತ್ತು ಅಂಕಗಳಿಗೆ ಪರಿಗಣಿಸಬೇಕು. ಬಟ್ ಅಂದರೆ F A one, F A two ಇಪ್ಪತ್ತೈದು, ಎಸ್ ಎ ಒನ್ ಐವತ್ತು, ಟೋಟಲ್ ಐವತ್ತು ಪ್ಲಸ್ ಐವತ್ತು. Next F A three, F A four, F A three, F A four ಇಪ್ಪತ್ತೈದು, ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಐವತ್ತು. S A two S A two ಐವತ್ತು ಅಂಕಗಳಿಗೆ ಐವತ್ತು ಅಂಕಗಳಿಗೆ ಅಥವಾ ಟೋಟಲ್ ಐವತ್ತು ಪ್ಲಸ್ ಐವತ್ತು, ಟೋಟಲ್ ಇನ್ನೂರು ಅಂಕಗಳಿಗೆ ಇನ್ನೂರು ಅಂಕಗಳನ್ನು ನಿರ್ವಹಿಸಿ ಪ್ರಥಮ ಭಾಷೆ ಅಂದ್ರೆ ಇದು ಪ್ರಥಮ ಭಾಷೆನ ಇದು ಟೋಟಲ್ ಇವೇನು ನಿರ್ವಹಿಸಿತ್ತಲ್ಲ ಪ್ರಥಮ ಭಾಷೆಗೆ ಇಪ್ಪತ್ತೈದು ಆಂತರಿಕ ಇಂಟರ್ನಲ್ ಮಾರ್ಕ್ಸ್ ಅನ್ನು ಇಪ್ಪತ್ತೈದು ಅಂಕಗಳನ್ನ ಹಾಗೂ ಉಳಿದ ಕೋರ್ ವಿಷಯಗಳಿಗೆ ಇಪ್ಪತ್ತು ಅಂಕಗಳಿಗೆ, ಅಂದ್ರೆ ಇಪ್ಪತ್ತೈದು ಇಪ್ಪತ್ತು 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 ಇಪ್ಪತ್ತು, ಟೋಟಲ್ ಐದೆಂಟ್ಲೆ ನಲವತ್ತು, ನಾಲ್ಕು ನಲ ಐದು ಐದೆಂಟ್ಲೆ ಐದೇಳು ಹತ್ತು, ಒಂದು ಇಪ್ಪತ್ತೈದು, ನೂರ ಇಪ್ಪತ್ತೈದು ಅಂಕಗಳಿಗೆ ಪರಿವರ್ತಿಸಿ ಮೌಲ್ಯಮಾಪನ ಮಾಡುವುದು. ಅಂದ್ರೆ ಇದನ್ನು ನೂರ ಟೋಟಲ್ ನಾವು ಇಂಟರ್ನಲ್ ಮಾರ್ಕ್ಸ್ ಕೊಡೋದಷ್ಟು ಎಲ್ಲ ಸಬ್ಜೆಕ್ಟಿಗೆ ಅನುಗುಣವಾಗಿ ನೂರ ಇಪ್ಪತ್ತೈದು ಇಂಟರ್ನಲ್ ಮಾರ್ಕ್ಸ್ನ ಕೊಡ್ತೀವಿ ನಾವು. ಮತ್ತು ಪ್ರಥಮ ಭಾಷೆಗೆ ನೂರು ಹಾಗೂ ಉಳಿದೆಲ್ಲ ಭಾಷೆಗಳಿಗೆ ಎಂಬತ್ತು ಅಂಕಗಳಿಗೆ ಲಿಖಿತ ಪರೀಕ್ಷೆ ಲಿಖಿತ ಪರೀಕ್ಷೆ ನಡೆಸಲಾಗುತ್ತದೆ. ಅಂದ್ರೆ ಟೋಟಲ್ ಟೋಟಲ್ ಎಷ್ಟು ಮಾರ್ಕ್ಸ್ ಆಗುತ್ತಪ್ಪ ಅಂದ್ರೆ ಐದುನೂರು, ಲಿಖಿತ ಪರೀಕ್ಷೆ ಐದುನೂರು, ಆಂತರಿಕ ಇಂಟರ್ನಲ್ ಮಾರ್ಕ್ಸ್ ನೂರ ಇಪ್ಪತ್ತೈದು, ಆರುನೂರ ಇಪ್ಪತ್ತು ಇಪ್ಪತ್ತೈದು ಅಂಕಗಳಿಗೆ ಮೌಲ್ಯಾಂಕನದ ಫಲಿತಾಂಶ. ನಾನು ಹೇಳಿದ್ನಲ್ಲ, ಹತ್ತನೇ ತರಗತಿ ಯಾವ ಥರ ಫಲಿತಾಂಶ ಮಾಡ್ತಾರೆ ನೋಡ್ರಿ, ಅದೇ ಥರ ಫಲಿತಾಂಶವನ್ನು ವಿದ್ಯಾರ್ಥಿಗಳಿಗೆ ವರ್ಣಿಸ್ಬೇಕು. ಈಗ ಲಾಸ್ಟ್ ಫಲಿತಾಂಶ ಪ್ರಕಟಣೆ ಯಾವ ಥರ ಇರ್ತಪ್ಪ ಅಂತಂದ್ರೆ ಫಲಿತಾಂಶವನ್ನು ಆಂತರಿಕ ಅಂಕಗಳು ನೂರ ಇಪ್ಪತ್ತೈದು ಹಾಗೂ ಲಿಖಿತ ಪರೀಕ್ಷೆ ಐದುನೂರು, ಒಟ್ಟು ಆರುನೂರ ಇಪ್ಪತ್ತೈದು ಅಂಕಗಳಿಗೆ. ಅಂದ್ರೆ ಈಗ S A two S A ಟೂದಾಗ ಏನು ನಡ್ಸ್ ನೋಡ್ರೆ ಅದಷ್ಟೇ ಕನ್ಸಿಡರ್ ಮಾಡ್ಕೋಬೇಕು ಎಕ್ಸಾಮಿಗೆ. ಇಂಟರ್ನಲ್ ಮಾರ್ಕ್ಸನ್ನು F A F A one, F A two, F A three ಫೋರ್ಗಳನ್ನ internal marks ಆಗಿ ಮತ್ತು ಲಿಖಿತ ಪರೀಕ್ಷೆ ಅಂದ್ರೆ ವಾರ್ಷಿಕ ಪಠ್ಯ ಅಂದ್ರೆ ಸಮಗ್ರ ಮತ್ತು ವಾರ್ಷಿಕ ಪರೀಕ್ಷೆಯನ್ನ ವಾರ್ಷಿಕ ಪರೀಕ್ಷೆ ಅಂತ ವಾರ್ಷಿಕ ಫಲಿತಾಂಶ ಫಲಿತಾಂಶ ಅಂತೆ ಪ್ರಕಟಿ ಫಲಿತಾಂಶನ ಹತ್ತನೇ ತರಗತಿ ಪ ಹತ್ತನೇ ತರಗತಿ ಯಾವ ಥರ ಎಕ್ಸಾಮ್ ನಡೆಸ್ತು ನೋಡ್ರಿ, ಅದೇ ಥರ ಫಲಿತಾಂಶವನ್ನು ಪರಿಗಣಿಸ್ಬೇಕು. ನಾನು ಇನ್ನು ಮುಂದೆ ಯಾವ ಥರ ವಿಡಿಯೋ ಮಾಡ್ದಪ್ಪ ಅಂತಂದ್ರೆ model question papers ಅಂದ್ರೆ ಒಂಬತ್ತನೇ ತರಗತಿ, ಎಂಟನೇ ತರಗತಿ, ಐದನೇ ತರಗತಿ, ಈ ಐದನೇ ತರಗತಿಯಲ್ಲಿ ಇ ವಿ ಎಸ್, ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ಅಲ್ಲ ಒಂಬತ್ತನೇ ತರಗತಿ ಮತ್ತು ಎಂಟನೇ ತರಗತಿಯಲ್ಲಿ ಗಣಿತ ವಿಜ್ಞಾನದ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನು ಇನ್ನು ಕೆಲವೇ ದಿನಗಳಲ್ಲಿ ಅಂದರೆ ಎರಡು ಮೂರು ದಿನಗಳಲ್ಲಿ ಬಿಡಿಸಿ ಹಾಕುವಂಥ ಕೆಲಸ ಮಾಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಉಪಯುಕ್ತ ಇದ್ದವರಿಗೆ ಸೆಂಡ್ ಮಾಡೋದ್ರಿಂದ ಸೆಂಡ್ ಮಾಡು ಸೆಂಡ್ ಮಾಡ್ರಿ ಅಂತ ಹೇಳ್ತಾ, ಇನ್ನು ಟೋಟಲ್ ಎಂಟನೇ ತರಗತಿ ಐದು ಮತ್ತು ಎಂಟನೇ ತರಗತಿ ಮತ್ತು ಒಂಬತ್ತನೇ ತರಗತಿ ಮೌಲ್ಯಾಂಕನದ ಬಗ್ಗೆ ಮಾಹಿತಿಯನ್ನು ಈ ವಿಡಿಯೋನ ಸಮಾಪ್ತಿಗೊಳಿಸ್ತೀನಿ. ಧನ್ಯವಾದಗಳು.